ನಮಸ್ತೆ, ನಾನು ಶಿವದೇವ್ ಯೋಗಾಚಾರ್ಯ. ಇಂದು ಸಾಕ್ಷಿ ಭಾವದ ಕುರಿತು, ಸಾಕ್ಷಿ ಭಾವ ಜ್ಞಾನ ಮೆಡಿಟೇಷನ್ ವಿಧಿಯ ಕುರಿತು ನಾನು ನಿಮ್ಮ ಮುಂದೆ ವ್ಯಕ್ತಪಡಿಸಲು ಇಚ್ಛಿಸ್ತಾ ಇದ್ದೇನೆ. ಸಾಕ್ಷಿ ಭಾವ ಅಂದರೆ ನಾವು ಯಾರನ್ನಾದರೂ, ಫಾರ್ ಎಕ್ಸಾಂಪಲ್, ಇಬ್ಬ ವ್ಯಕ್ತಿಗಳು ಏನೋ ಒಂದು ಕಚ್ಚಾಡ್ತಾ ಇದ್ದರೆ ಅವರನ್ನು ಯಾರೋ ಒಬ್ಬರು ಅವಲಂಬನೆ ಮಾಡ್ತಾ ಇದ್ದಾರೆ, ಯಾರೋ ಒಬ್ಬರು ನೋಡ್ತಾ ಇದ್ದಾರೆ, ಅದಕ್ಕೆ ನಾವು ಸಾಕ್ಷಿ ಅಂತ ಕರಿತೀವಿ. ಉದಾಹರಣೆಗೆ ಈಗ ಕೋರ್ಟಲ್ಲಿ ಯಾವುದೋ ಇಬ್ಬರು ವ್ಯಕ್ತಿಗಳು ಭಾಳಷ್ಟು ಗಲಾಟೆಗಳನ್ನು ಮಾಡಿ ಕೋರ್ಟಿಗೆ ತಲುಪಿರ್ತಾರೆ. ಆ ಕಡೆಯೂ ಒಬ್ಬ ವಕೀಲ ಇರ್ತಾನೆ, ಈ ಕಡೆ ಒಬ್ಬ ವಕೀಲ ಇರ್ತಾನೆ. ಇಬ್ಬರು ಕೂಡ ಸಾಕ್ಷಿಗಳನ್ನು ತೆಗೆದುಕೊಂಡು, ಇವನು ಈ ರೀತಿ ಮಾಡಿದ್ದಾನೆ, ಇವನು ಈ ರೀತಿ ಮಾಡಿದ್ದಾನೆ ಅಂತೇಳಿ ಎರಡೂ ಸಾಕ್ಷಿಗಳನ್ನು ಜಡ್ಜ್ ಸಾಬ್ರಿಗೆ ಅದನ್ನು ಸಬ್ಮಿಟ್ ಮಾಡ್ತಾರೆ ಇಬ್ಬರು ಕೂಡ. ಅಲ್ಲಿ ಯಾರ ಸಾಕ್ಷಿಗಳ ಪ್ರಮಾಣ ಜಾಸ್ತಿ ಇದೆಯೋ ಅವರಿಗೆ ಗೆಲುವಾಗ್ತದೆ, ಯಾರು ಸಾಕ್ಷಿಗಳ ಪ್ರಮಾಣ ಕಡಿಮೆ ಇದೆಯೋ ಅವರಿಗೆ ಶಿಕ್ಷಣ ಆಗಲಿಕ್ಕೆ ಪ್ರಾರಂಭಿಸ್ತದೆ. ಸೇಮ್ ಅದೇ ರೀತಿ ಈ ನಮ್ಮ ಪಂಚ ಜ್ಞಾನೇಂದ್ರಿಯ ಆಗಿರ್ಬೋದು, ಪಂಚ ಕರ್ಮೇಂದ್ರಿಯ ಆಗಿರ್ಬೋದು, ಪಂಚ ತನ್ಮಾತ್ರ ಆಗಿರ್ಬೋದು, ಅಂತಃಕರಣ ಆಗಿರ್ಬೋದು, ಇವು ಎಲ್ಲದಕ್ಕೂ ಈ ಶರೀರ ಆಗಿರ್ಬೋದು, ಇದು ಎಲ್ಲದಕ್ಕೂ ಸಾಕ್ಷಿ ಯಾರು ಈ ಶರೀರದಲ್ಲಿ? ಈ ಶರೀರದಲ್ಲಿ ಈ ಎಲ್ಲದಕ್ಕೂ ಸಾಕ್ಷಿ ಮೂಲ ಸ್ವರೂಪನಾಗಿರ್ತಕ್ಕಂಥ ಆತ್ಮ ಈ ಶರೀರದ ಸಾಕ್ಷಿ. ನಮ್ಮ ಕೈ ಒಂದು ಸ್ವಲ್ಪ ಏನೋ ಒಂದು ಕೆಲಸ ಮಾಡ್ಬೇಕನ್ನಿಸ್ತದೆ, ನಮ್ಮ ಕಾಲು ಎಲ್ಲೋ ಒಂದು ಕಡೆ ಹೋಗ್ಬೇಕನ್ನಿಸ್ತದೆ, ನಮ್ಮ ಬಾಯಿಂದ ಯಾವುದೋ ಒಂದು ಉಚ್ಚಾರ ಶಬ್ದದ ಉಚ್ಚಾರಣೆ ಮಾಡ್ಬೇಕಂತ ಅನ್ನಿಸ್ತದೆ. ಇವು ಎಲ್ಲವನ್ನ ಅವಲಂಬಿಸ್ತಾ ಇರ್ತದೆ ಯಾರು? ಅದುವೇ ಸಾಕ್ಷಿ. ಅದು ಏನು ಅವಲಂಬಿಸ್ತದೆ, ಇದು ಏನಾಗ್ತಾ ಇದೆ, ಶರೀರದಲ್ಲಿ ಏನೇನು ಆಗ್ತಾ ಇದೆ ಹೊರಗಿನವ್ರು ಯಾರಿಗೂ ಗೊತ್ತಾಗೋದಿಲ್ಲ. ಬಾಹ್ಯವಾಗಿ ನೋಡಿದಾಗ ಗೊತ್ತಾಗ್ತದೆ, ಬಾಹ್ಯವಾಗಿ ನೋಡಿದ ತಕ್ಷಣ ಗೊತ್ತಾಗ್ತದೆ. ಆದರೆ ಮನಸ್ಸಲ್ಲಿ ಏನು ವಿಚಾರ ಬಂದಿದೆ, ಬುದ್ಧಿಯಲ್ಲಿ ಏನು ಭಾವನೆ ಬಂದಿದೆ, ಅಹಂಕಾರದಲ್ಲಿ ಏನು ವ್ಯತ್ಯಾಸ ಆಗ್ತಾ ಇದೆ ಅಂತಕ್ಕಂಥದ್ದು ಅದು ಆತ್ಮಕ್ಕೆ ಮಾತ್ರ ಗೊತ್ತಾಗ್ತದೆ. ಹೇಗೆ ಬಾಹ್ಯವಾಗಿರ್ತಕ್ಕಂಥ ಘಟನೆಗಳನ್ನು ಇನ್ನೊಬ್ಬರ ವ್ಯಕ್ತಿ ಸಾಕ್ಷಿ ಆಗ್ತಾರೋ, ಅಂತರಂಗದಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳನ್ನು ಆತ್ಮಸಾಕ್ಷಿ ಆಗ್ತದೆ. ಅದಕ್ಕೆ ಏನು ಮಾಡಬಾರ್ದು, ಸಿಂಪಲ್ ಈ ಯಾವುದೋ ಒಂದು ಮೆಡಿಟೇಷನ್ ಸ್ಥಿತಿಯಲ್ಲಿ ಕೂತು, ಇದಕ್ಕೆ ನಾವು ಧ್ಯಾನ ಮುದ್ರಾ ಅಂತ ಕರಿತೀವಿ. ಧ್ಯಾನ ಮುದ್ರಾ, ಈ ಎರಡು ಕೈಗಳನ್ನು ಈ ಒಟ್ಟಿಗೆ ಸೇರಿಸಿ ನಿಮ್ಮ ತಂಬು ಏನಿದೆಲ್ವ ನಿಮ್ಮದು ತಂಬನ್ನು ಕೂಡಿಸ್ಬೇಕು. ಇದು ಧ್ಯಾನ ಮುದ್ರ. ಸುಮ್ಮನೆ ಕೂತ್ಕೋಬೇಕು, ಕಣ್ಣುಗಳನ್ನು ಮುಚ್ಚಬೇಕು. ಇದು ಪ್ರಾರಂಭದಲ್ಲಿ ಬಹಳಷ್ಟು ಒಂದು ಕಠಿಣ ಶಬ್ದವಾಗ್ತದೆ. ಅದು ಪ್ರಾಕ್ಟೀಸ್ ಮಾಡ್ತಾ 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 ಹೋದಾಗೆ ನಮಗೆ ಸುಲಭವಾಗಕ್ಕೆ ಸ್ಟಾರ್ಟ್ ಆಗ್ತದೆ. ನಾವು ಕುತ್ಕೊಂಡ ನಂತರ ನಮ್ಮ ಮನಸ್ಸು ಮತ್ತೆ ಆ ಕಡೆಗೆ, ಯಾಕಂದರೆ ನಮ್ಮ ಮನಸ್ಸು, ಇಂದ್ರಿಯ, ಅಂತಃಕರಣ ಇವೆಲ್ಲವೂ ಬಹಿರ್ಮುಖವಾಗಿ ಇರ್ತಕ್ಕಂಥದ್ದು. ಅದನ್ನು ಅಂತರ್ಮುಖವಾಗಿ ಮಾಡುವಂಥ ಸ್ಥಿತಿ ಅದು ಧ್ಯಾನ, ಅದುವೇ ಮೆಡಿಟೇಷನ್. ಇಲ್ಲಿ ಸಾಕ್ಷಿ, ಇಲ್ಲಿ ಏನು ಮಾಡಬೇಕು, ಮಾಡುವಂಥ ಒಂದು ಅವಕಾಶನೇ ಇಲ್ಲ. ಸುಮ್ಮನೆ ನಿಮ್ಮನ್ನು ನೀವು ಅಬ್ಸರ್ವೇಷನ್ ಮಾಡ್ತಾ ಇರಬೇಕು. ಮೊದಲು ಈ ಶರೀರವನ್ನು ಅಬ್ಸರ್ವೇಷನ್ ಮಾಡಬೇಕು. ಸ್ಥೂಲದಿಂದ ಹಿಡಿದು ಸೂಕ್ಷ್ಮದವರೆಗೆ ಹೋಗುವಂಥ ಯಾತ್ರೆ ಅದು ಧ್ಯಾನದ ಯಾತ್ರೆ. ಸ್ಥೂಲ ಅಂದರೆ ಕಣ್ಣಿಗೆ ಕಾಣುವುದು, ಸೂಕ್ಷ್ಮ ಅಂದರೆ ಕಣ್ಣಿಗೆ ಕಾಣದೇ ಇರತಕ್ಕಂಥದ್ದು. ಈ ಶರೀರ ನಮ್ಮ ಕಣ್ಣಿಗೆ ಕಾಣ್ತಾ ಇದೆ, ಈ ಕೈ ಕಣ್ಣಿಗೆ ಕಾಣ್ತಾ ಇದೆ, ಕಾಲು ಕಣ್ಣಿಗೆ ಕಾಣ್ತಾ ಇದೆ, ನಮ್ಮ ಮೂಗು ಕಣ್ಣಿಗೆ ಕಾಣ್ತಾ ಇದೆ. ಇದರ ಪ್ರತಿ ನಾವು ಇದು ಸ್ಥೂಲ. ಸೂಕ್ಷ್ಮ ಅಂದರೆ ಮನಸ್ಸು ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ನಮ್ಮ ಭಾವನೆಗಳು ಕಣ್ಣಿಗೆ ಕಾಣೋದಿಲ್ಲ. ಆದರೆ ಅದು ಕಾರ್ಯ ನಮ್ಮ ಬಾ ಕಣ್ಣಿಗೆ ಕಾಣ್ತದೆ, ಆದರೆ ಭಾವ ಕಣ್ಣಿಗೆ ಕಾಣೋದಿಲ್ಲ. ಹಾಗಾಗಿ ನಾವು ಸುಮ್ಮನೆ ಕುತ್ಕೋಬೇಕು, ದೀರ್ಘವಾಗಿ ಉಸಿರು ತೆಗೆದುಕೊಳ್ಬೇಕು, ನಿಧಾನವಾಗಿ ನಿಧಾನವಾಗಿ ಉಸಿರನ್ನು ಹೊರಗಡೆ ಹಾಕಬೇಕು. ನೀವು ಶ್ವಾಸದ ಪ್ರತಿನೂ ಅವೇರ್ ಆಗಿರಬೇಕು. ನೀವು ಶ್ವಾಸ ಒಳಗಡೆ ತಗೋತಾ ಇದ್ದೀರಿ, ಶ್ವಾಸ ಹೊರಗಡೆ ಬರ್ತಾ ಇದೆ, ಇದು ಶ್ವಾಸದ ಪ್ರತಿ ಸಾಕ್ಷಿಯಾಗಿರ್ತಕ್ಕಂಥದ್ದು. ಈಗ ಶರೀರ ಪ್ರತಿ ನೀವು ಎರಡು ಕೈಗಳನ್ನು ಹೀಗೆ ಒಂದು ಜ್ಞಾನ ಮುದ್ರೆಯಲ್ಲಿ ಇಟ್ಕೊಂಡಿದ್ದೀರಾ. ನಿಮ್ಮ ಬೆನ್ನು ಸ್ಟ್ರೇಟ್ ಆಗಿದೆ, ನಿಮ್ಮ ಎರಡೂ ಕಾಲುಗಳು ಬೆಂಡಾಗಿದೆ, ಮತ್ಲಬ್ ಮೆಡಿಟೇಷನ್ ಸ್ಥಿತಿಯಲ್ಲಿ ಕೂತು ಆ ರೀತಿ ಭಾವನೆಗಳನ್ನು, ಶರೀರ ಹೇಗಿದೆಯಲ್ಲ ಅದನ್ನು ಅಬ್ಸರ್ವೇಷನ್ ಮಾಡ್ತಾ ಹೋಗಬೇಕು. ಅಲ್ಲಿ ಯಾವುದು ಅಬ್ಸರ್ವೇಷನ್ ಮಾಡುವಾಗ ನೀನು ಒಳ್ಳೆಯವ ನೀನು ಕೆಟ್ಟವ ಅಂತಕ್ಕಂಥದ್ದು ಕ್ವಶನ್ ರೈಸ್ ಮಾಡಬಾರ್ದು. ಅದು ಒಳ್ಳೆಯದಿರಲಿ ಕೆಟ್ಟದಿರಲಿ ಸುಮ್ಮನೆ ನೋಡ್ತಾ ಹೋಗಬೇಕು. ನಮ್ಮ ಮನಸ್ಸು ಯಾವಾಗಲೂ ಪಾಸಿಟಿವ್ ವಿಚಾರ ಮಾಡೋದಿಲ್ಲ, ನೆಗೆಟಿವ್ ವಿಚಾರ ಮಾಡ್ತದೆ, ಅಥವಾ ಫ್ಯೂಚರ್ ವಿಚಾರ ಮಾಡ್ತದೆ, ಅಥವಾ ಪಾಸ್ಟ್ ವಿಚಾರ ಮಾಡ್ತದೆ. ನೀವು ಸುಮ್ಮನೆ ಅದನ್ನು ಸಾಕ್ಷಿಯಾಗಿ ನೋಡಬೇಕು. ಅಲ್ಲಿ ನೀವು ಸಮ್ಮಿಳಿತವಾಗಬಾರ್ದು.
ಉದಾಹರಣೆಗೆ ಒಬ್ಬ ಮನೆ, ಯಾರೋ ಒಬ್ಬರು ಮನೆಯಲ್ಲಿ ಕೂತಿದ್ದಾರೆ, ಹೊರಗಡೆ ಬೆಲ್ ಬೀಸ್ತಾರೆ. ಆ ಬೆಲ್ ಬಾರಿಸಿದ ನಂತರ ಆ ಬಾಗಿಲನ್ನು ತೆಗೆದುಕೊಳ್ಳ ತೆಗೆಯಲು ಹೋಗ್ತಾನೆ ವ್ಯಕ್ತಿ. ಅಲ್ಲಿ ಆ ವ್ಯಕ್ತಿ ಜೊತೆಗೆ ಒಳ್ಳೆಯ ಸಂಬಂಧ, ಸ್ನೇಹ, ಬಾಂಧವ್ಯ ಇತ್ತು ಅಂತಂದರೆ ಆ ವ್ಯಕ್ತಿ ಜೊತೆ ಮಾತು ಚೆನ್ನಾಗಿ ಆಗ್ತದೆ ಅಥವಾ ಸಂಭಾಷಣೆ ಚೆನ್ನಾಗಿ ಆಗ್ತದೆ. ಅದೇ ವ್ಯಕ್ತಿ ಆ ವ್ಯಕ್ತಿಯ ಒಬ್ಬ ವೈರಿ ಆಗಿದ್ದಂದರೆ ಆ ವೈರಿ ಏನು ಮಾತಾಡೋ ಶಬ್ದಗಳಿಂದ ಅವರಲ್ಲಿ ಅಲ್ಲೋಲ ಕಲ್ಲೋಲವಾದಂಥ ಒಂದು ಸ್ಥಿತಿ ತಲುಪುವಂಥ ಸ್ಥಿತಿ ನಾವು ನೋಡ್ತಾ ಇದ್ದೀವಿ. ಹಾಗೆಯೇ ಈ ಸ್ಥಿತಿ ಈ ಶರೀರದಲ್ಲಿ ಕೂಡ, ಮನಸ್ಸಲ್ಲಿ ಕೂಡ, ನಮ್ಮ ಬುದ್ಧಿಯಲ್ಲಿ ಕೂಡ ಏನು ವಿಚಾರಗಳು ಬರ್ತಾಯಿದೆ, ಏನು ಭಾವನೆಗಳು ಬರ್ತಾವೆ, ಏನು ಫೀಲಿಂಗ್ ಆಗ್ತಾಯಿದೆ ಅದನ್ನು ಅಬ್ಸರ್ವೇಷನ್ ಮಾಡಬೇಕು. ಪ್ರಾರಂಭದಲ್ಲಿ ಐದರಿಂದ ಹತ್ತು ನಿಮಿಷ ಸುಮ್ಮನೆ ಕೂತ್ಕೊಳ್ಳಿ. ಮೊದಲು ಸುಮ್ಮನೆ ಕೂತ್ಕೋಬೇಕು, ನೋಡ್ತಾ ಹೋಗಬೇಕು, ಶರೀರವನ್ನು ನೋಡ್ತಾ ಹೋಗಬೇಕು, ಶರೀರದ ಅವಯವಗಳನ್ನು ನೋಡ್ತಾ ಹೋಗಬೇಕು, ನಮ್ಮ ಶ್ವಾಸವನ್ನು ನೋಡ್ತಾ ಹೋಗಬೇಕು. ಅಲ್ಲಿ ಯಾವುದೂ ನೀವು ಅಟ್ಯಾಚ್ಮೆಂಟ್ ಆಗಬಾರ್ದು, ಡಿ ಅಟ್ಯಾಚ್ಮೆಂಟ್ ಇರಬೇಕು, ಎಲ್ಲದರಿಂದ ದೂರ ಇರಬೇಕು, ಸುಮ್ಮನೆ ಸಾಕ್ಷಿಯಾಗಿ ನೋಡ್ತಾ ಹೋಗಬೇಕು. ಮನಸ್ಸನ್ನು ನೋಡಬೇಕು, ಮನಸ್ಸಿನಲ್ಲಿ ಯಾವುದು ಒಳ್ಳೆಯದು ಬ ಒಳ್ಳೆಯ ವಿಚಾರ ಬರ್ತಾ ಇದೆಯೋ, ಕೆಟ್ಟ ವಿಚಾರ ಬರ್ತಾ ಇದೆಯೋ, ಫ್ಯೂಚರ್ ಬಗ್ಗೆ ವಿಚಾರ ಬರ್ತಾ ಇದೆಯೋ, ಪಾಸ್ಟ್ ಬಗ್ಗೆ ವಿಚಾರ ಬರ್ತಾ, ಸುಮ್ಮನೆ ಅಬ್ಸರ್ವೇಷನ್ ಮಾಡಬೇಕು. ಭಾವನೆಯನ್ನು ನೋಡಬೇಕು, ನಮ್ಮ ಭಾವ ಯಾವ ರೀತಿ ಇದೆ, ಒಳ್ಳೆಯ ರೀತಿಯಲ್ಲಿದೆಯೋ ಭಾವ, ಕೆಟ್ಟ ರೀತಿಯಲ್ಲಿದೆಯೋ. ಅಬ್ಜ ಅದಕ್ಕೆ ನೀನು ಕೆಟ್ಟ ಅಂತ ಹೇಳ್ಬಾರ್ದು, ನೀನು ಒಳ್ಳೆಯವ ಅಂತ ಹೇಳ್ಬಾರ್ದು, ಸುಮ್ಮನೆ ನೋಡ್ತಾ ಹೋಗಬೇಕು. ನಿರ್ಲಿಪ್ತತೆ ಇರಬೇಕಲ್ಲಿ, ಲಿಪ್ತ ಆಗಬಾರ್ದು, ನಿರ್ಲಿಪ್ತತೆ ಇರಬೇಕು. ಅದು ಶಾರೀರಿಕವಾಗಿ ನೋಡಿದೆವು, ಮಾನಸಿಕವಾಗಿ ನೋಡಿದೆವು, ಭಾವನಾತ್ಮಕವಾಗಿ ನೋಡಬೇಕು. ಹೀಗೆ ನೋಡ್ತಾ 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 ನಾವು ಶೂನ್ಯ ಸ್ಥಿತಿಗೆ ಬರ್ತೀವಿ, ಯಾವುದು ನಿರ್ವಿಚಾರ ಸ್ಥಿತಿ ಬರ್ತೀವಿ, ಶಾಂತತೆ ಸ್ಥಿತಿ ಬರ್ತೀವಿ, ಆನಂದದ ಸ್ಥಿತಿ ಬರ್ತೀವಿ. ನಮ್ಮಲ್ಲಿರತಕ್ಕಂಥ ಉದ್ವೇಗಗಳು ಎಲ್ಲವೂ ತರಂಗಗಳು ಶಾಂತವಾಗ್ತವೆ. ಯಾವಾಗ ಶಾ ತರಂಗಗಳು ಶಾಂತವಾಗ್ತವೆ, ಮನಸ್ಸಿನ ತರಂಗಗಳು, ನಮ್ಮ ಬುದ್ಧಿಯ ಭಾವನೆಗಳು, ನಮ್ಮ ಶರೀರದ ಅವಯವಗಳು ಲಯ ಯಾವಾಗ ಶಾಂತವಾಗ್ತದೋ ಆವಾಗ ನಮ್ಮಲ್ಲಿ ಒಂದು ಸ್ಪಷ್ಟತೆ, ಸರಳತೆ, ಸಹಜತೆ, ಅದನ್ನು ಅನುಭವಿಸ್ಲಿಕ್ಕೆ ಸಾಧ್ಯವಾಗ್ತದೆ. ಸುಮ್ಮನೆ ಕೂತ್ಕೋಬೇಕು. ಮೊದಲು ನೀವು ಶಾರೀರಿಕವಾಗಿ ನೋಡಬೇಕು, ಆಮೇಲೆ ನಿಮ್ಮ ಶ್ವಾಸವನ್ನು ನೋಡಬೇಕು, ಆಮೇಲೆ ನಿಮ್ಮ ಮೈಂಡನ್ನು ಅಬ್ಸರ್ವೇಷನ್ ಮಾಡಿಸ್ಬೇಕು, ಆನಂತರ ನಿಮ್ಮ ಬುದ್ಧಿಯನ್ನು ಅಬ್ಸರ್ವೇಷನ್ ಮಾಡಬೇಕು. ಈ ಎಲ್ಲವೂ ಅಬ್ಸರ್ವೇಷನ್ ಮಾಡಿದಾಗ ಲಾಸ್ಟಿಗೆ ಒಂದು ಏನು ಸಾಕ್ಷಿ ಇದೆಯಲ್ಲ, ಆ ಸಾಕ್ಷಿಯನ್ನು ನೋಡ್ತಾ ಹೋಗ್ಬೇಕು. ಸಾಕ್ಷಿನೇ ನೀವಾಗಿದ್ದೀಯ ಅಂದ್ಬಳಿಕೆನೆ ನೀವು ಶರೀರವಲ್ಲ, ನೀವು ಸಾಕ್ಷಿ. ನೀವು ಆ ಕಾರ್ಯ ಮಾಡ್ತಾ ಇಲ್ಲ, ಅದನ್ನು ನೋಡ್ತಾ ಇದ್ದೀರಾ. ಅವು ಅವಯವಗಳು ಮಾಡ್ತಾ ಇದೆ, ಕೈ ಮಾಡ್ತಾ ಇದೆ, ಕಾಲು ಮಾಡ್ತಾ ಇದೆ, ಕಣ್ಣು ಮಾಡ್ತಾ ಇದೆ, ಮೂಗು ಮಾಡ್ತಾ ಇದೆ, ನಮ್ಮ ಪ್ರತಿಯೊಂದು ಅಂಗಗಳು ಕಾರ್ಯಗಳು ಮಾಡ್ತಾ ಇದೆ. ಅದನ್ನು ಅಬ್ಸರ್ವೇಷನ್ ಮಾಡಬೇಕು. ನಿಧಾನ ನೋಡ್ತಾ ನೋಡ್ತಾ ನೋಡ್ತಾ, ಇದು ಒಂದು ದಿನಕ್ಕೆ ಸಾಧ್ಯವಾದ ಮಾತಲ್ಲ. ಇದು ನಿತ್ಯ ನಿರಂತರ ಒಂದು ಗುರುವಿನ ಮಾರ್ಗದರ್ಶನದಲ್ಲಿ ನಾವು ಅಭ್ಯಾಸ ಮಾಡಿದ್ದೇ ಆದರೆ ನಾವು ಶಾರೀರಿಕವಾಗಿಯೂ ಕೂಡ ಆನಂದವನ್ನು ಇರ್ಬೋದು, ಮಾನಸಿಕವಾಗಿರ್ತಕ್ಕಂಥ ಆನಂದವನ್ನು ಪಡೆದುಕೊಳ್ಬೋದು, ಭಾವನಾತ್ಮಕವಾದಂಥ ಆನಂದವನ್ನು ಪಡೆದುಕೊಳ್ಬೋದು. ಯಾವಾಗ ನಾವು ಶಾರೀರಿಕ, ಮಾನಸಿಕ, ಭಾವನಾತ್ಮಕವಾಗಿ ಸ್ವ ಆರೋಗ್ಯಕರವಾಗಿರ್ತೀವೋ ಆವಾಗ ತನ್ನಿಂದ ತಾನೇ ಆಧ್ಯಾತ್ಮಿಕತೆ ಪ್ರಾರಂಭವಾಗ್ತದೆ. ಎಲ್ಲಿ ಶಾಂತಿ ಇದೆಯೋ ಅಲ್ಲಿ ಇನ್ನೊಂದು ಸ್ವಲ್ಪ ಕೂತ್ಕೋಬೇಕಂತ ಅನ್ನಿಸ್ತದೆ. ಈ ಸಾಕ್ಷಿ ಭಾವನದಿಂದ ಒಂದಲ್ಲ ಎರಡಲ್ಲ ಸಾವಿರಾರು ಲಾಭಗಳು ನಮ್ಮ ದೈನಂದಿನ ಜೀವನದಲ್ಲಿ ಆಗ್ತವೆ. ನಾವು ಯಾವಾಗಲೂ ಇನ್ನೊಬ್ಬರ ಪ್ರತಿ ಸಾಕ್ಷಿಯಾಗಿರ್ತೀವಿ. ನಮ್ಮ ಪ್ರತಿ ನಾವು ಸಾಕ್ಷಿ ಭಾವ ಇರಬೇಕು, ನಮ್ಮ ಪ್ರತಿ ನಾವು ಅಬ್ಸರ್ವೇಷನ್ ಮಾಡ್ತಾ ಇರಬೇಕು. ಈಗ ಅವನೇನು ಮಾಡ್ದ, ಅವಳೇನು ಮಾಡ್ದು, ಅಥವಾ ಆ ವ್ಯಕ್ತಿ ರಾಜಕೀಯ ವ್ಯಕ್ತಿ ಏನು ಮಾಡ್ದ, ಈ ರಾಜಕೀಯ ವ್ಯಕ್ತಿ ಏನು ಮಾಡ್ದ, ಇನ್ನೊಬ್ಬರಿಗೆ ನಾವು ಕಂಪ್ಯಾರಿಸನ್ ಮಾಡೋಕ್ಕಿಂತ ನಮ್ಮನ್ನು ನಾವು ಕಂಪ್ಯಾರಿಸನ್ ಮಾಡ್ಕೋಬೇಕು. ಇದು ಕಲಿಸ್ಕೊಡ್ತದೆ ಯೋಗ ನಮ್ಮನ್ನು. ಈ ಸಾಕ್ಷಿ ಭಾವ ನಮ್ಮ ಈ ಶರೀರದಲ್ಲಿ ಅನೇಕ ಜನ್ಮ ಜನ್ಮಗಳಿಂದ ಬಿದ್ದಿರ್ತಕ್ಕಂಥ ಹೊಲಸನ್ನು ತೆಗೆಯುವಂಥ ಒಂದು ಸ್ಥಿತಿ ಆಗ್ತದೆ. ಉದಾಹರಣೆಗೆ ನಾವು ಮನೆ ಇದೆ, ಮನೆ ಎಲ್ಲೋ ಒಂದು ತಿಂಗಳು ಹೋಗ್ಬೇಕಾಗಿದೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ, ನಾವು ಮನೆ ಎಲ್ಲ ಬೀಗ ಹಾಕ್ಕೊಂಡು ನಾವು ಹೋಗಿಬಿಡ್ತೇವೆ. ನಾವು ಮನೆಯಲ್ಲಿ ಇಲ್ಲ ಅಂದರೂ ಕೂಡ ನಮ್ಮ ಮನೆ ಭಾಳಷ್ಟು ಗಲೀಜಾಗಿರ್ತದೆ. ಅದನ್ನು ಬಂದ ನಂತರ ಬಾಡಿಗೆ ತೊಗೊಂಡು ಅದನ್ನು ದಿನಾಲೂ ಒಂದಿನ ಅಥವಾ ಎರಡು ದಿನ ಕ್ಲೀನ್ ಮಾಡ್ತೀವಿ. ಧೂಳು ಕೂತಿರ್ತದೆ, ಬಟ್ಟೆಗಳನ್ನು ತೊಗೊಂಡು ಒರೆಸ್ತೀವಿ, ಎಲ್ಲ ಪಾತ್ರೆಗಳನ್ನು ತೊಳಿತೀವಿ. ಹೇ ಹಾಗೆಯೇ ಈ ಶರೀರದಲ್ಲಿ ಅನೇಕ ಜನ್ಮ ಜನ್ಮಗಳಿಂದ ಸುಖ ದುಃಖ ಲಾಭ ನಷ್ಟ, ನನ್ನೋರು ತನ್ನೋರು, ದ್ವೇಷ ಇವೆಲ್ಲವೂ ತುಂಬಿದೆ. ಅದನ್ನು ಕ್ಲೀನಾಗಿ ತೊಳಿಬೇಕಾದ್ರೆ ಈ ಸಾಕ್ಷಿ ಭಾವ ಮೆಡಿಟೇಷನ್ ಭಾಳಷ್ಟು ಅದ್ಭುತವಾದಂಥ ಸಹಾಯವನ್ನು ಮಾಡ್ತದೆ. ಪ್ರಾರಂಭಕ್ಕೆ ಐದರಿಂದ ಹತ್ತು ನಿಮಿಷ ಪ್ರಾರಂಭ, ಸುಮ್ಮನೆ ಕೂತ್ಕೊಳ್ಳಿ. ಪ್ರಾರಂಭದಲ್ಲಿ ಯಾವುದೋ ಆಲೋಚನೆ ಬೇಡ, ಏನೂ ಬೇಡ. ನಮ್ಮ ಸಡನ್ಲಿ ಕ್ರೋಧ ಬರ್ತಾ ಇರ್ಬೋದು, ನಮ್ಮ ಸಡನ್ಲಿ ಯಾವುದೋ ನಕಾರಾತ್ಮಕ ವಿಚಾರ ಬರ್ತಾ ಇರ್ಬೋದು, ಅಥವಾ ನಮ್ಮ ಸಡನ್ಲಿ ಯಾವುದೋ ಒಂದು ಪಾಸಿಟಿವ್ ವಿಚಾರ ಬರ್ತಾ ಇರ್ಬೋದು, ಯಾವುದೋ ಖುಷಿ ಆಗ್ತಾ ಇರ್ಬೋದು. ಎಲ್ಲವನ್ನು ಏನು ಏರುಪೇರುಗಳಿದೆಯಲ್ಲ, ಅದು ಏರುಪೇರುಗಳನ್ನು ನೋಡ್ತಾ ಹೋಗಬೇಕು. ಸುಮ್ಮನೆ ಇದಕ್ಕೆ ಸಾಕ್ಷಿ ಆಗಬೇಕು. ಸಚ್ಚಿತ್ ಆನಂದ ಸ್ವರೂಪ ಪರಮಾತ್ಮ ಸಾಕ್ಷಿ ಹೇಗೆ ಸಂಪೂರ್ಣ ಜಗತ್ತಿಗಿದನೋ ಹಾಗೆಯೇ ಸಚ್ಚಿತ್ ಆನಂದ ಆ ಪರಮಾತ್ಮನ ಅಂಶ ಆಗಿರ್ತಕ್ಕಂಥ ಆತ್ಮ ಸ್ವರೂಪ ಈ ಶರೀರಕ್ಕೆ ಸಾಕ್ಷಿ ರೂಪ. ಸುಮ್ಮನೆ ನೋಡ್ತಾ ಇರಬೇಕು, ಲಿಪ್ತತೆ ಇರಬಾರ್ದು, ನಿರ್ಲಿಪ್ತತೆ ಇರಬೇಕು. ಯೋಗ ನಮ್ಮನ್ನು ಹೇಗೆ ನಿರ್ಲಿಪ್ತವಾಗಬೇಕು, ನಮ್ಮ ಶರೀರ ಪ್ರತಿ ಲಿಪ್ತಿದ್ದೀವಿ, ನಮ್ಮ ಸಂಬಂಧಗಳ ಪ್ರತಿ ಲಿಪ್ತವಾಗಿದ್ದೀವಿ, ನಮ್ಮ ವ್ಯವಹಾರಗಳ ಪ್ರತಿ ಲಿಪ್ತವಾಗಿದ್ದೀವಿ, ನಮ್ಮ ಇಂದ್ರಿಯಗಳ ಪ್ರತಿ ಲಿಪ್ತವಾಗಿದ್ದೀವಿ, ನಮ್ಮ ಅಂತಃಕರಣಗಳ ಪ್ರತಿ ಲಿಪ್ತವಾಗಿದ್ದೀವಿ. ಇವುಗಳೆಲ್ಲದಿಂದ ನಾವು ಹೇಗೆ ನಿರ್ಲಿಪ್ತವಾಗಬೇಕಂತಕ್ಕಂಥದ್ದು ಈ ಸಾಕ್ಷಿ ಭಾವ ಜ್ಞಾನ ನಮಗೆ ತಿಳಿಸ್ಕೊಡ್ತದೆ.
ಇದರ ವರ್ಣನೆ ನಾವು ಎಷ್ಟು ಮಾಡಿದರೂ ಕಡಿಮೆನೇ. ಆದರೆ ಅದನ್ನೇ ಅಭ್ಯಾಸ ಮಾಡಿದರೆ ನಮಗೆ ಅದರ ಅನುಭೂತಿ, ಅದರ ಲಾಭಗಳು, ಅದರ ಪ್ರಯೋಜನಗಳು, ಅದರ ಮಹತ್ವ ನಮಗೆ ಡೇ ಟು ಡೇ ಲೈಫಲ್ಲಿ ಸಿಗ್ತಾ ಹೋಗ್ತದೆ. ಕೇವಲ ನನಗಾಗಿರ್ತಕ್ಕಂಥ ಲಾಭಗಳು ನಿಮಗಾಗಬೇಕಂತಕ್ಕಂಥ ಉದಾಹರಣೆ ಇಲ್ಲ. ನಿಮ್ಮ ಲಾಭಗಳೇ ಬೇರೆ ಆಗ್ಬೋದು, ನನ್ನ ಲಾಭಗಳೇ ಬೇರೆ ಆಗ್ಬೋದು. ಆದರೆ ವಿಧಿ ಮಾತ್ರ ನನಗೂ ಕೂಡ ಅದೇ, ನಿಮಗೂ ಕೂಡ ಅದೇ. ನನ್ನ ಅಂತಃಕರಣದಲ್ಲಿ ಯಾವ ರೀತಿ ಭಾವಗಳಿದೆ, ಯಾವ ರೀತಿ ಚಲನವಲನೆಗಳು, ಅದರ ಮೇಲೆ ನಾನು ಸಾಕ್ಷಿ ಆಗ್ತೀನಿ. ನಿಮ್ಮ ಬಳಿ ಯಾವ ರೀತಿ ಭಾವನೆಗಳು, ಯಾವ ರೀತಿ ಚಲನವಲನೆಗಳು, ಅದರ ಪ್ರತಿ ನೀವು ಸಾಕ್ಷಿ ಆಗ್ತೀರ. ನನ್ನ ಬಳಿ ಹೆಚ್ಚಿರ್ಬೋದು, ನಿಮ್ಮ ಬಳಿ ಕಡಿಮೆ ಇರ್ಬೋದು ಬಾ ಚಲನವಲನೆಗಳು. ಅದು ಡಿಪೆಂಡ್ಸ್ ಅಪಾನ್ ನಮ್ಮ ಲೈಫ್ ಮೇಲೆ ಡಿಪೆಂಡ್ ಆಗ್ತದೆ. ಹಾಗಾಗಿ ನಿತ್ಯ ನಿರಂತರ ಈ ಸಾಕ್ಷಿ ಭಾವ ಮೆಡಿಟೇಷನ್ ವಿಧಿಯನ್ನು ಅಭ್ಯಾಸ ಮಾಡಿ ಆನಂದವನ್ನು ಪಡೆದುಕೊಳ್ಳಿ. ಏಕೆಂದರೆ ಮನುಷ್ಯ ಜೀವನದ ಮುಖ್ಯ ಗುರಿ ಆನಂದ. ಮೊದಲು ಆನಂದ, ಆನಂತರ ಎಲ್ಲವೂ. ಹಾಗಾಗಿ ನಿತ್ಯ ನಿರಂತರ ಆನಂದವಾಗಿರಿ, ಆನಂದವನ್ನು ಅನುಭವಿಸಿ, ಆನಂದ ಸ್ವರೂಪಗಳಾಗಿ ಅಂತಕ್ಕಂಥ ಮಾತನ್ನು ತಿಳಿಸ್ತಾ ಇಲ್ಲಿಗೆ ಈ ಸಾಕ್ಷಿ ಭಾವ ಜ್ಞಾನದ ವಿಧಿಯನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಹರಿ ಓಂ, ನಮಸ್ತೆ.